ಬೈಲಹೊಂಗಲ ತಾಲೂಕು ಬೈಲಹೊಂಗಲ ತಾಲೂಕಿನ ಕುರಗುಂದ್ ಗ್ರಾಮದ ಶಾಲಾ ಮಕ್ಕಳ ದಿನನಿತ್ಯವಾಗಿ ಶಿಕ್ಷಣಕ್ಕಾಗಿ ಭಾರೀ ಕಷ್ಟ ಅನುಭವಿಸುತ್ತಿದ್ದಾರೆ.
ಎರಡು ತಾಸು ಆತು ಇಲ್ಲಿ ನಿಂತ, ಎರಡು ತಾಸು ಆತು.
ಮಕ್ಕಳು ಹಳೆಯ ಕುರಗುಂದ್ ಗ್ರಾಮದಿಂದ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರ್ ನಡೆದು ಬಸ್ ನಿಲ್ದಾಣ ತಲುಪಬೇಕು. ಅಲ್ಲಿ ನಿಂತು ಹೊಳೆ ಹೊಸೂರು ಶಾಲೆಗೆ ಹೋಗಲು ನಾಲ್ಕು ಐದು ಬಸ್ಸುಗಳಿಗಾಗಿ ಕಾಯಬೇಕಾದ ಸ್ಥಿತಿ ಎದುರಾಗಿದೆ. ಉಚಿತ ಪ್ರಯಾಣ ಯೋಜನೆಯಿಂದ ಪ್ರಯಾಣ ಸೌಲಭ್ಯ ಸಿಕ್ಕಿದ್ದರೂ ಬಸ್ ಸೌಲಭ್ಯಗಳ ಅಭಾವದಿಂದ ಮಕ್ಕಳು ಕಷ್ಟಪಟ್ಟು ಶಾಲೆಗೆ ತಲುಪುತ್ತಿರುವುದು ಪೋಷಕರ ಆತಂಕಕ್ಕೆ ಕಾರಣವಾಗಿದೆ. ಗ್ರಾಮಸ್ಥರು ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡು ಕುರಗುಂದ್ ಗ್ರಾಮದಿಂದ ನೇರ ಶಾಲಾ ಬಸ್ಸುಗಳ ಸೌಲಭ್ಯ ಒದಗಿಸಿ ಮಕ್ಕಳಿಗೆ ಪ್ರಯಾಣ ಸುಗಮಕರವಾಗಿ ಕೈಗೊಳ್ಳ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ವರದಿ ನಾಗರಾಜ್ ಬಸರಕೋಡ. ನಮಸ್ಕಾರ.
ಅಮ್ಮ, ನಿನ್ನ ಹೆಸರೇನು?
ನನ್ನ ಹೆಸರು ಪೂಜಾ ಗೋಪಾಲ್ ಕೋರೆ. ನಾನು ಸರ್ಕಾರಿ ಪ್ರೌಢಶಾಲೆ ಹೊಳೆಯೂಸರ್ನಿಂದ ಮಾತಾ ಮಾತನಾಡುತ್ತಿದ್ದೇನೆ. ನಮ್ಮ ಶಾಲೆ ನಾಲ್ಕು ನಲ್ವತ್ತು.
ನಿನ್ನ ನಿಮ್ಮ ಊರು ಯಾವರು?
ನಮ್ಮೂರು ಸಾಕಿನ ಹೊಳೆಯೂರು.
ಇಲ್ಲಿ
ನಮ್ಮೂರು ಸಾಕಿನ ಹೊಸ ಕುರುಬ.
ಹೊಸ ಕುರಗುಂದ.
ಹಾಂ ರೀ.
ಹೊಸ ಕುರಗುಂದ ಹೊಳೆ ಹೊಸರಿಗೆ ಬರ್ತಾರೆ. ಎಷ್ಟು ಕಿಲೋಮೀಟ್ರ್ ಆಕತಿ?
ಐದರಿಂದ ಆರು.
ಐದರಿಂದ ಆರು ಕಿಲೋಮೀಟ್ರ್. ನಿಮಗೆ ನಿನ್ನೆ ಬಸ್ಸಿಂದ ತೊಂದರೆ ಆತಲ್ಲ, ನಿಮಗೇನು ತೊಂದರೆ ಆಗ್ತಾಯಿದೆ ಬಸ್ಸಿಂದು?
ನಾವು ಏಳು ಗಂಟೆಗೆ ಮನೆಗೆ ಹೋಗ್ಬೇಕು ರೀ. ಮತ್ತು ಅಲ್ಲಿ ಅಲ್ಲಿಂದ ನಾವು ನಮ್ಮ ಶಾಲೆ ಏಳು ನಮ್ಮ ಶಾಲೆ ಐದು ಗಂಟೆಗೆ ಬಿಡ್ತೈತಿ. ಐದು ಗಂಟೆಯಿಂದ ನಾವು ಏಳು ಗಂಟೆ ಮಟ್ಟ ಬಸ್ ಸ್ಟ್ಯಾಂಡಾಗ ನಿಲ್ಲೋದಾಗತೈತಿ. ಮತ್ತು ನಮ್ಗೆ ಐದು ಏಳು ಗಂಟೆಗೆ ಬಸ್ ಬಂದ್ರೆ ಮತ್ತು ನಾವು ಅಲ್ಲಿ ಒಳಗೆ ಎರಡು ಕಿಲೋಮೀಟ್ರ್ ನಡ್ಕೊತ ಹೋಗ್ಬೇಕು. ಅಲ್ಲಿಂದ ಮತ್ತು ನಾವು ಯಾವಾಗ ಹೋಗಿ ಅಭ್ಯಾಸ ಮಾಡೋದು? ಎಲ್ಲ ಅಭ್ಯಾಸಕ್ಕೂ ಭಾಳ ತೊಂದರೆ ಆಗತೈತಿ. ಮತ್ತು ಈಗ ನಮ್ದು ಬಿಡಿರಿ, ಟೆಂತ್ ಅವ್ರು ನೋಡಿರಿ, ಭಾಳ ಅಭ್ಯಾಸ ಇರ್ತೈತೆ ಎಲ್ಲರಿಗೂ. ಮತ್ತು ಅವು ಅವ್ರಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಆಮ್ಯಾಗ ಅಭ್ಯಾಸಕ್ಕೆ ಕುಂತ್ರೆ ಸ್ವಲ್ಪ ಹೊತ್ತು ಅವ್ರಿಗೆ ಅಭ್ಯಾಸ ಮಾಡಕ್ಕೆ ಸಿಗ್ತೈತಿ. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಎಕ್ಸ್ಟ್ರಾ ಕ್ಲಾಸು ಅವ್ರಿಗೆ ಇರ್ತಾವೆ. ಬೆಳಗ್ಗೆನೂ ಸರಿಯಾಗಿ ಬಸ್ ಬರಾತಿಲ್ಲ. ಅದಕ್ಕೆ ನಮ್ಗೆ ಸರಿಯಾಗಿ ಬಸ್ ಬರ್ಬೇಕಂತ ಎಲ್ಲರೂ ನಾವೆಲ್ಲರೂ ಕೇಳ್ಕೊಳತ್ತೇವೆ.
ಹೇಳಮ್ಮ, ನಿನ್ನ ಹೆಸರೇನು?
ಕಾವೇರಿ ರುದ್ರಪ್ಪ ಕಪ್ರದ. ನಾನು ಹಳೆ ಕುರುಬನಿಂದ ಹೊಳೆಹೊಸೂರು ಸಾಲಿಗೆ ಬರುತ್ತೆ ಬರ್ತೇನೆ. ಆದ್ರೆ ಇಲ್ಲೇ ನಾಲ್ಕು ನಲ್ವತ್ತೈದಕ್ಕೆ ಸಾಲಿ ಬಿಟ್ಟಂದ್ರೆ ಒಟ್ಟು ಬಸ್ ಇಲ್ಲ. ಐದು ಆರು ಗಂಟೆ ಏಳು ಗಂಟೆ ಆದರೂ ಬಸ್ ಇಲ್ಲ. ಅದು ಮೂರು ಕಿಲೋಮೀಟ್ರ್ ನಾವು ಹಳೆ ಕುರುಬಂದು ಒಳಗೆ ನಡ್ಕೊಂತ ಹೋಗಬೇಕು. ಬಸ್ ಫ್ರೀ ಆದಾಗಿಂದ ನಮ್ಗೆ ಬಸ್ ಭಾಳ ತೊಂದರೆ ಆಗತೈತಿ. ಮ ಎಲ್ಲ ಅಧಿಕಾರಿಗಳು ನಮ್ಮ ಬಸ್ ಇದನ್ನು ಬಿಟ್ಟು ಮಾಡಿಕೊಡ್ಬೇಕಂತೇಳಿ ವಿನಂತಿಸಿ.
ಹೇಳಮ್ಮ, ನಿನ್ನ ಹೆಸರೇನು?
ನನ್ನ ಹೆಸರು ಶ್ರೀದೇವಿ ನಾಗಪ್ಪ ಮುತ್ತಾಳ್. ನಾನು ಹೊಸ ಕುರ್ಗುಂದಿಂದ ಹೊಳಿ ಹೊಸೂರಿಗೆ ಶಾಲೆಗೆ ಬರುತ್ತೇನೆ. ನಮಗೆ ನಮ್ಮ ಶಾಲೆ ನಾಲ್ಕು ನಲವತ್ತೈದು ಇಂದ ಶಾಲೆ ಬಿಡ್ತದೆ. ನಾವು ಬಸ್ ಬಸ್ ಸ್ಟಾಪ್ಗೆ ಐದು ನಿಮಿಷದಲ್ಲಿ ಹೋಗುತ್ತೇವೆ. ನಮಗೆ ಬಸ್ ಭಾಳ ತೊಂದರೆ ಇದೆ. ಆರರಿಂದ ಏಳು ಗಂಟೆ ಮಟ್ಟ ನಾವು ಬಸ್ ಸ್ಟ್ಯಾಂಡಾಗ ನಿಲ್ಲುದ್ರಿ. ಅದಕ್ಕೆ ನಮಗೆ ಭಾಳ
ಮೊದಲಿನ ಬಸ್ಸಿನ ವ್ಯವಸ್ಥೆ ಸರಿ ಇತ್ತು.
ಮೊದ್ಲು ಬಸ್ಸಿನ ವ್ಯವಸ್ಥೆ ಸರಿ ಇತ್ತು.
ಮತ್ತು ಈಗ ಯಾಕೆ ತೊಂದರೆ ಆಗತಿ?
ಫ್ರೀ ಆದಾಗಿಂತ್ರ ಬಾ ಬಸ್ಸ ಬಿಡುವಾರ್ರಿ. ಅದಕ್ಕಾಗಿ ನಮಗೆ ಭಾಳ ತೊಂದರೆ ಆಗತ್ತೆ ರೀ. ಮೇಲಿನ ಅಧಿಕಾರಿಗಳು ಎಲ್ಲ ನಮ್ಗೆ ಸೌಲಭ್ಯ ಮಾಡಿಕೊಡ್ಬೇಕಂತ ವಿನಂತಿಸಿಕೊಳ್ಳುತ್ತೇನೆ.
ನಮಗೆ ಬಸ್ಸಿನ ಅನುಕೂಲ ಮಾಡಲೇಬೇಕು. ನಮಗೆ ಬಸ್ಸಿನ ಅನುಕೂಲ ಮಾಡಲೇಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.